ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮೊಟ್ಟ ಮೊದಲನೇದಾಗಿ ನಮ್ಮ ಜಿಲ್ಲೆಯ ಎಲ್ಲ ನನ್ನ ಮೀಡಿಯಾದ ಸ್ನೇಹಿತರುಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತು ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ತಾಯಣ್ಣವರು ಪದಗ್ರಹಣ ಕಾರ್ಯಕ್ರಮಗಳನ್ನು ಇವತ್ತು ನಾವು ಇಟ್ಕೊಂಡಿದ್ವಿ. ಜೊತೆಗೆ ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ನಮ್ಮ vijayanagara ಜಿಲ್ಲೆಯ ನೂತನವಾಗಿ ಅಧ್ಯಕ್ಷರಾಗಿರುವಂತ ಮುರ್ತಜೆ ಬಾದಾಮಿ ಅವರು ಕೂಡ ಉಪಸ್ಥಿತರಿದ್ದಾರೆ. ನಮ್ಮ ಕ್ಷೇತ್ರ ಅಧ್ಯಕ್ಷರು ಮಲ್ಲಿಕಾರ್ಜುನ್ರವರು ಕೂಡ ಇದ್ದಾರೆ ಮತ್ತು ನಮ್ಮ ಅನೇಕ ಪದಾಧಿಕಾರಿಗಳು ಕೂಡ ಭಾಗವಹಿಸಿದ್ದಾರೆ. ಇವತ್ತು ನಮ್ಮ ಈ ಅಖಂಡ ಜಿಲ್ಲೆ Ballari ಮತ್ತು vijayanagara ಜಿಲ್ಲೆನಲ್ಲಿ JDSಗೆ ಬೇಸ್ ಇರುವಂತ ಈ ಜಿಲ್ಲೆಗಳು. ಈ ಹಿಂದೆ ಕೂಡ ಸನ್ಮಾನ್ಯ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿರುವಂತ ನಮ್ಮ ದೇವೇಗೌಡರು ಸಾಹೇಬರು ಮತ್ತು ಕುಮಾರಣ್ಣವರು ಇವತ್ತು Ballari ಮತ್ತು vijayanagara ಜಿಲ್ಲೆ ಈ ಭಾಗದಲ್ಲಿ, ಹಾಗೆ ಮತ್ತೆ ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅನೇಕ ನೀರಾವರಿ ಯೋಜನೆಗಳನ್ನು ಕೂಡ ಕೊಟ್ಟಿರುವಂಥದ್ದು ನಾವು ಗಮನಿಸಬಹುದು. ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಪ್ರಚಾರದ ಕೊರತೆಯನ್ನು ಆಗಿದೆ ಮತ್ತು ನಮ್ಮ ಸಂಘಟನೆ ಸ್ವಲ್ಪ ಬಹಳ ಸ್ಲೋ ಆಗಿದೆ. ಅದಕ್ಕೋಸ್ಕರ ನಮ್ಮ ನಿಖಿಲ್ ಅಣ್ಣವರು ಕೂಡ ಈ ಭಾಗದಲ್ಲಿ ಪ್ರವಾಸವನ್ನು ಮಾಡುವಂತ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದೆ. 1ನೇ ತಾರೀಕಿನ ದಿನ ನಾವು ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದು ಆದ್ಮೇಲೆ koppalದಲ್ಲಿ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ತದನಂತರ 27ಕ್ಕೆ ಬಿಜಾಪುರ್ನಲ್ಲಿ ಸುಮಾರು ಒಂದು 4 ಜಿಲ್ಲೆ ಸೇರಿಸಿ, 7 ಜಿಲ್ಲೆ ಸೇರಿಸಿ ಒಂದು ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿರುವಂತದ್ದು ಬಿಜಾಪುರ.
7 ಜಿಲ್ಲೆ, ಬಿಜಾಪುರ.
ಹೆಂಗೆ ಹಾಸನದಲ್ಲಿ ಕಾರ್ಯಕ್ರಮ ಸಂಘಟನೆ ಕಾರ್ಯಕರ್ತರ ಒಂದು ಸಭೆಯನ್ನು ಆಯೋಜನೆ ಆಗಿತ್ತು, ಆ ನಿಟ್ಟಿನಲ್ಲಿ ಬಿಜಾಪುರ ಆಗತ್ತೆ. ತದನಂತರ ನಾವು ಈ ಭಾಗದಲ್ಲಿ ಅಂದ್ರೆ ಈ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಈ ಭಾಗದಲ್ಲಿ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡಿ ನಾವು ಸಂಘಟನೆಗೆ ಸ್ವಲ್ಪ ವೇಗ ಕೊಡುವಂತ ಕಾರ್ಯಕ್ರಮ ಮಾಡಬೇಕಾಗಿರುವಂತದ್ದು. ಇವತ್ತು JDS ಕುಮಾರಣ್ಣ ಅವರಾಗಿರ್ಬೋದು, ಮಾನ್ಯ ದೇವೇಗೌಡರು ಸಾಹೇಬರು ಇರ್ಬೋದು, ಯಾವತ್ತೂ ಕೂಡ ರೈತರ ಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥದ್ದು, ರೈತರ ಹಿತವನ್ನು ಕಾಪಾಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇರುವಂಥದ್ದು. ಹೆಚ್ಚು ನೀರಾವರಿ ಯೋಜನೆಗಳು ಮತ್ತೆ ರೈತರ ಸಾಲ ಮನ್ನಾ ಮಾಡಿರುವಂಥದ್ದು ತಮ್ಮ ಗಮನಕ್ಕೆ ಇದೆ. ಇವತ್ತು ಯಾವುದಾದರೂ ಸರ್ಕಾರ ಹಿಂದೆ ರೈತರ ಬಗ್ಗೆ ಕಳಕಳಿಯನ್ನ ಇಟ್ಕೊಂಡು ರೈತ ಪರ ಕಾರ್ಯಕ್ರಮಗಳನ್ನ, ಬಡಪರ ಕಾರ್ಯಕ್ರಮಗಳನ್ನ ಮಾಡುವಂಥದ್ದು ಯಾರಾದ್ರೂ ಇದ್ರು ಕೂಡ ಹೇಳೋದಾದ್ರೆ ನಾವು ಕುಮಾರಣ್ಣವ್ರನ್ನ ನೆನಪು ಮಾಡ್ಕೊಳ್ಳುವಂಥದ್ದು ಕೂಡ. ಯಾಕಂತ ಹೇಳಿದ್ರೆ ಇವತ್ತು ಯೋಜನೆಗಳು ಹೆಂಗಿರ್ಬೇಕು ಅಂತ ಹೇಳಿದ್ರೆ ರೈತರ ಬದುಕನ್ನು ಹಸನು ಮಾಡುವಂತ ಕಾರ್ಯಕ್ರಮಗಳು ಸರ್ಕಾರಗಳನ್ನ ಆ ಕಾರ್ಯಕ್ರಮಕ್ಕೆ ಒತ್ತು ಕೊಡುವಂತ ಕಾರ್ಯಗಳು ಆಗಬೇಕಾಗಿರುವಂತದ್ದು. ಇವತ್ತಿನ ತೀರ್ಮಾನಗಳಲ್ಲಿ ಇವತ್ತು ರೈತರಿಗೂ ಕೂಡ ಬರೆ ಎಳೆಯುವಂತದ್ದಾಗಿದೆ. ನೀರಾವರಿ ಯೋಜನೆ ಅಂತೂ ಮರೀಚಿಕೆಯಾಗಿದೆ. ನಂತರ ಈ ಗ್ಯಾರಂಟಿ ನೆಪದಲ್ಲಿ ಅಂತೂ ಪೂರಾ ಸರ್ಕಾರ ಏನಿದೆ ಮಲ್ಕೊಂಡ್ಬಿಟ್ಟಿದೆ. ಕಣ್ಣು ಕಿವಿ ಇದ್ರೂ ಕೂಡ ಇಲ್ಲದ ರೀತಿಯಲ್ಲಿ ಅವರು ವರ್ತನೆ ಆಗಿದೆ. ಜೊತೆಗೆ ಇವತ್ತು ಏನಾಗಿದೆ, ಎಲ್ಲವೂ ಕೂಡ ನೀವು ಒಂದು ಚಿಕ್ಕ ಸೈಟು ರಿಜಿಸ್ಟ್ರೇಷನ್ ಮಾಡಬೇಕು, ಬಡವ ಖರೀದಿ ಮಾಡ್ಬೇಕಂತ ಹೇಳಿದ್ರೆ ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚು ಕಡಿಮೆ ಎಷ್ಟು ಮಾಡಿದಾರೆ ನಿಮಗೆ ಗೊತ್ತಿದೆ. ನಂತರ ಕರೆಂಟು ಫ್ರೀ ಅಂತ ಹೇಳ್ತಾರೆ, ಅದು ಕೂಡ ಈಗ ಎಕ್ಸ್ಟ್ರಾ ಡಬಲ್ ಬಿಲ್ಗಳನ್ನು ಹಾಕಿ ಬಡ್ಡಿ ಸಮೇತ ವಸೂಲು ಮಾಡ್ತಾ ಇದ್ದಾರೆ. ಹಿಂಗೆ ರೈತ ಯಾವ ರೀತಿ ಜೀವನ ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಬಹಳ ಸಂಕಟದಲ್ಲಿದ್ದಾರೆ. ಇವರು ಮಾಡಬೇಕಾದ ಕಾರ್ಯ ಮಾಡ್ತಾ ಇಲ್ಲ. ಇವತ್ತು ಈ ನೆರೆಗದ್ದಿ ಏನದ ಅದು ಕುಂಟ ನೆಪ ಇವ್ರದ್ದು. ಇವತ್ತೇನು NDA ಸರ್ಕಾರ ಕೇಂದ್ರದಲ್ಲಿ ಏನದ, ಇವತ್ತು ನೆರೆಗದಲ್ಲಿ ಮೊದಲು ಎಷ್ಟು 100 ದಿನಗಳನ್ನ ಮಾನವ ದಿನಗಳು 100 ಮಾಡಿತ್ತು. ಇವತ್ತು 125 ದಿನ, 25 ದಿನ ಜಾಸ್ತಿ ಮಾಡಿದ್ದಾರೆ. ಕೂಲಿ ಜಾಸ್ತಿ ಆಗಿದೆ, ಅದಕ್ಕೆ ಬಜೆಟ್ ಕೂಡ ಜಾಸ್ತಿ ಮಾಡಿದ್ದಾರೆ. ಇದಕ್ಕೆ ಯಾವುದೇ ತೊಂದರೆ ಇಲ್ಲ. ತೊಂದರೆ ಆಗಿರುವಂಥದ್ದು ಈ ಸರ್ಕಾರ ದುಡ್ಡು ಕಾಸು ಕೊಡದೆ ಸುಮ್ಮನೆ ಕೇಂದ್ರ ಸರ್ಕಾರ NDA ಸರ್ಕಾರಕ್ಕೆ ಇದನ್ನ ಅಪಪ್ರಚಾರ ಮಾಡುವಂತ ಕಾರ್ಯದಲ್ಲಿ ಇವರು ದಿನಮಾನಗಳನ್ನ ವಿಳಂಬ ಮಾಡ್ಕೊಂತ ಇದನ್ನ ಜನರ ಭಾವನೆಗಳನ್ನ ಡೈವರ್ಟ್ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದೆ. ಇಲ್ಲಿವರೆಗೆ ನೋಡಿ, ಒಂದು ಮನಿಯನ್ನ ಕೊಡ್ತಾ ಇಲ್ಲ. ಎಲ್ಲರ ಒಂದು ಮನಿ ಕೊಟ್ಟಿದ್ದು ನೋಡಿದೀರಾ? ಸಾಧ್ಯನೇ ಇಲ್ಲ. ಇವ್ರು ಹೇಳ್ತಾರೆ, ಮೊನ್ನೆ ಅಸೆಂಬ್ಲಿ ನಡೆಯುವಂತ ಸಂದರ್ಭದಲ್ಲಿ ಮಂತ್ರಿಗಳು ರಿಪ್ಲೈ ಮಾಡ್ತಾರೆ, 4 ಲಕ್ಷ ಚಿಲ್ಲರೆ ಈ ರಾಜ್ಯಕ್ಕೆ ಮನಿ ಕೊಟ್ಟಿದ್ದೀವಿ ಅಂತ.
ಅವಾಗ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕಕ್ಕೆ 2,60,000 ಮನೆ ಕೊಟ್ಟಿದೀವಿ ಅಂತ. ಆಗೆಲ್ಲ ಈ ಭಾಗದ ಶಾಸಕರುಗಳು ಎಲ್ಲರೂ ಎದ್ದು ನಿಂತರು. ಕೆಲವು ಕಾಂಗ್ರೆಸ್ ಶಾಸಕರು ಕೂಡ ಪಾಪ ಅವ್ರು ಹೇಳಲಾರ್ದ ಪರಿಸ್ಥಿತಿ ಒಳಗ ಇಲ್ಲ ನಮ್ಮಲ್ಲಿ ಎಲ್ಲಿ ಕೊಟ್ಟಿದ್ದಾರೆ ಈ ತರ ಸಿಗ್ನಲ್ ಮಾಡುವಂತದ್ದು ಕೂಡ ನಾವು ಗಮನಿಸಿದೀವಿ. ನಾವು ಎದ್ದು ನಿಂತು ಕೇಳಿದೀವಿ, ಎಲ್ಲಿ ಕೊಟ್ಟಿದ್ದೀರಿ ನೀವು ಮನೆ? ಈ ಭಾಗದಲ್ಲಿ ಒಬ್ರಿಗೊಂದು ಮನೆನೂ ಕೊಟ್ಟಿಲ್ಲ. ನಾವು ಶಾಸಕರು, ನಮಗ್ ಗೊತ್ತಿರ್ಬೇಕಲ್ಲ ಮನೆ ಕೊಟ್ಟಿದ್ದು, ಎಲ್ಲಿನೂ ಮನೆ ಇಲ್ಲ ಅಂತ ಹೇಳಿದ್ರೆ ಇವೆಲ್ಲ ಸುಳ್ಳು ವರದಿಗಳನ್ನು ಕೊಡ್ಕೊಂತ ಈ ಹಣ ಎಲ್ಲಿಗೂ ಹೋಗ್ತಾ ಇದೆ? ನೀವು 4 ಲಕ್ಷ ಚಿಲ್ಲರ ಮನೆ ಈ ರಾಜ್ಯ ಕೊಟ್ಟಿದ್ರೆ ಯಾವ ಊರಾಗ ಏನ್ ಬೆನಿಫಿಷರಿ ಯಾರಿದಾರ ಅದನ್ನ ಪಟ್ಟಿಯಾರ ಕೊಡ್ಲಿ. ನೀವು ಯಾವ ಊರಾಗ ಕೊಟ್ಟಿರಿ, ಯಾವ ವಿಧಾನಸಭಾ ಕ್ಷೇತ್ರ ಕೊಟ್ಟಿದಿರಿ, ಪಟ್ಟಿಯಾರ ಬೇಕಲ್ಲ, ಯಾರನ್ನ ಬೆನಿಫಿಷರಿ ಲಿಸ್ಟ್ ಬೇಕು. ಸುಮ್ಮನೆ ಉಂಡ ಗುತ್ತಿಗೆ ನೀವು ಹೌಸ್ ನಲ್ಲಿ ತಪ್ಪು ಸಂದೇಶವನ್ನು ಕೊಡುವಂತ ಕಾರ್ಯವನ್ನು ಮಾಡ್ತಾ ಇದೆ ಸರ್ಕಾರ. ಜೊತೆಗೆ ಇವತ್ತು ಯಾವುದು ಅಭಿವೃದ್ಧಿಯನ್ನ ಕಾಣ್ತಾ ಇಲ್ಲ. ಇವಾಗ 2,000 ನೀವು ಗೃಹಲಕ್ಷ್ಮಿ ಕೊಡ್ತೀವ ಅಂತ ಹೇಳ್ತೀರಿ. 2,000 ನೀವು ಹಿಂದಿನ ತಿಂಗಳದು ಒಂದ್ ತಿಂಗಳದು ಕೊಡ್ತಾರೆ, ನಂತರ ಗ್ಯಾಪ್ ಬಿಟ್ಟು ಮತ್ತೆ ಅದನ್ನು ಜಂಪ್ ಮಾಡ್ತಾರೆ. ಅದೇ ರೀತಿಯಲ್ಲಿ ಸುಮಾರು ಬಹುಮತ ಕೊಟ್ಟು ಸರ್ಕಾರ ಜನ ಆಯ್ಕೆ ಮಾಡಿ ಕಳಿಸಿದ್ರೆ ಸ್ವಂತ ದುಡ್ಡಿನಲ್ಲಿ ಇವರು ಫಾರಿನ್ ಟೂರ್ ಮಾಡ್ತಾರ. ಏನ್ ಅಧ್ಯಯನ ಮಾಡ್ತಾ ಇದೀರಿ ನೀವು ಫಾರಿನ್ ನಲ್ಲಿ ಹೋಗಿ? ಏನ್ ಅಧ್ಯಯನ ಮಾಡ್ತಾ ಇದೀರಿ? ಇರುವಂತ ಒಂದು ಯೋಜನೆಗಳು ನಿಮಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಅದು ಬೇರೆ ಕೇಡು ಫಾರಿನ್ ಟೂರ್ ಏನಾಗ್ತಾ ಇದೆ? ಅದು ಎಲ್ಲ ಒಂದೇ ಕಡೆ ಫಾರಿನ್ ಟೂರ್ ಇಷ್ಟು ಜನ ಹೋಗ್ಲಿಕ್ಕೆ ಇದು ಇದೆಯಾ? ಇವತ್ತಿನ ಪರಿಸ್ಥಿತಿ ಬಹಳ ಕಷ್ಟ ಇದೆ. ಜನ ಕೂಡ ಈ ರಾಜ್ಯದೊಳಗೆ ಅರ್ಥ ಮಾಡ್ಕೊಂಡಿದ್ದಾರೆ. ಕುಮಾರಣ್ಣವರ ಅವರ ಕಳಕಳಿ, JDS ಪಕ್ಷ ಇವತ್ತು ಜನಪರ ಕಾರ್ಯಕ್ರಮ ಮಾಡುವಂತ ಕಾರ್ಯವನ್ನ ಮಾಡುವಂತದ್ದು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಜನ ಕುಮಾರಣ್ಣವ್ರ ಬಗ್ಗೆ ಬಹಳ ವಿಶ್ವಾಸ ಇರುವಂತದ್ದು. ಮತ್ತು ಬಡವರಿರ್ಲಿ, ಕೂಲಿ ಕಾರ್ಮಿಕರಿರ್ಲಿ, ರೈತರಿರ್ಲಿ, ಎಲ್ಲಾ ವರ್ಗ ಎಲ್ಲಾ ಸಮಾಜಕ್ಕೆ ಸಮಾನವಾದಂತ ಅವರಿಗೆ ನ್ಯಾಯ ಕೊಡುವಂತ ವ್ಯಕ್ತಿಗಳಂತ ಹೇಳಿದ್ರೆ ಕುಮಾರಣ್ಣ ಅವರು. ಹೀಗಾಗಿ ಮುಂದಿನ ದಿನಗಳಲ್ಲಿ 2028 ಇವತ್ತು NDA ಸರ್ಕಾರ ನಮ್ಮ ರಾಜ್ಯದಲ್ಲಿ ಕೂಡ ರಚನೆ ಆಗುವುದರಲ್ಲಿ ಅನುಮಾನ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಯಾವತ್ತೂ ಈ ಸರ್ಕಾರ ಹೋಗ್ಲಿ ಅನ್ನೋ ಲೆಕ್ಕಕ್ಕೆ ಇವತ್ತು ನಮ್ಮ ಅಕ್ಕ ತಂಗಿ ತಾಯಂದಿರು, ಯಜಮಾನರುಗಳು, ಎಲ್ಲ ವರ್ಗದವರು ಕೂಡ ಶಾಪ ಹಾಕುವಂತದ್ದಿದೆ. ಈ ಪರಿಸ್ಥಿತಿ ಇವತ್ತು ಈ ರಾಜ್ಯದೊಳಗೆ ನಡೀತಾ ಇದೆ. ಅಭಿವೃದ್ಧಿ ಎಲ್ಲಿ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಏನೋ ನಮಗೆ ಸ್ವಲ್ಪ PMF KMERC, ನಂತರ KKRDB, KKRDBಗೂ ಕೂಡ ಲಗ್ಗೆ ಹಾಕ್ಬಿಟ್ಟಿದ್ದಾರೆ ಇವರು. ಆ ಅಮೌಂಟ್ ಅನ್ನ ಬೇರೆಯದಕ್ಕೆ ಡೈವರ್ಟ್ ಮಾಡ್ಕೊಂಡಿದ್ದಾರೆ, ಅವ್ರ ಇಲಾಖೆಗಳನ್ನ ನಡೆಸ್ತಾ ಇದ್ದಾರೆ. ನಿಮ್ಗೆ 5,000 ಕೋಟಿ ನೀವು ಪೇಪರ್ ನಲ್ಲಿ ಅಷ್ಟೇ ನೋಡ್ಲಿಕ್ಕೆ ಸಾಧ್ಯ ಇದೆ. ಅದು ಕೂಡ 5,000 ಕೋಟಿ ಕಲ್ಯಾಣ ಕರ್ನಾಟಕಕ್ಕೆ ನೀವು ಎಲ್ಲಿ 5,000 ಕೋಟಿ ರಿಲೀಸ್ ಮಾಡಿದಿರಿ? ನಾವು 5,000 ಕೋಟಿ ಕೊಟ್ಟಿವಿ ಅಂತ ಹೇಳ್ತೀರಿ, ಎಲ್ಲಿ ಕೊಟ್ಟಿದಿರಿ? ಅದ್ರ ಕೋಟಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು. ಅದ್ರಾಗ ಒಂದ್ 2,000 ಕೋಟಿ ಕೋಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ತಿಳಿದಿದ್ದು ಅದು ನಡೀತಾ ಇದೆ. ಅದಾದ ನಂತರ ಇನ್ನೊಂದು ನೋಡಿ, KKRDB ನಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಒಂದೇ ಪಾರ್ಟಿಯವರು ಮೆಂಬರ್ಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಕಾನೂನುಗಳಲ್ಲಿ ಹೇಳ್ತಾರೆ ಇವರು. ಇದನ್ನೆಲ್ಲ ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ. ಈ 3 ವರ್ಷ ಕಳೀತಾ ಇದೆ. ಈಗ ಸ್ವಲ್ಪ ದಿನ ಏಪ್ರಿಲ್ ಮೇ ಹೋದ್ರೆ 3 ವರ್ಷ ಕಳೀತಾ ಇದ್ದೇವೆ ನಾವು. ಒಬ್ರು ಕೂಡ ಬೇರೆ ಪಕ್ಷದ MLAಗಳು ಅಲ್ಲಿ ಸದಸ್ಯರಾಗಿ ತಗೊಂಡಿಲ್ಲ. ನಾವು ಅನೇಕ ಬಾರಿ ವಿಧಾನಸೌಧದಲ್ಲಿ ನಾವು ಇದನ್ನು ಕೇಳಿದ್ರೆ ಅವರು ಉತ್ತರ ಕೊಡ್ತಾರೆ, ಕಾನೂನು ಮಂತ್ರಿಗಳು ಮತ್ತೆ DCM ಅವರು ಇವರೆಲ್ಲ, ಇಲ್ಲ ಇನ್ನ ಅದು ಎಲ್ಲ ಪಾರ್ಟಿ ಮೆಂಬರಿಗೆ ತಗೋಬೇಕಲ್ಲ, ತಗೊಂಡಿಲ್ವಾ ಅಂತ ಲೇವಡಿ ಮಾಡ್ತಾರೆ. ನಾವು ಹಿಂದೆ ಇರುವಂತಹ ಸರ್ಕಾರಗಳು, ಯಾವುದೇ ಸರ್ಕಾರಗಳು ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಇರುವಂತ ಸಂದರ್ಭದಲ್ಲಿ ಎಲ್ಲ ಆಲ್ ಪಾರ್ಟಿ MLAs ಅದಕ್ಕೆ ಡೈರೆಕ್ಟರ್ ಆಗಿ ನೇಮಕ ಆಗುವಂತದ್ದು, ಆ ಪ್ರಕ್ರಿಯೆ ಎಲ್ಲರಿಗೂ ಗೊತ್ತಿರುವಂತದ್ದು. 3 ವರ್ಷ ಕಳೆದ್ರು ಕೂಡ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂದ್ರೆ ಇವರು ಕೋಟಗಳು, ಇವರು ತಿಳಿದಂಗ ನಿರ್ಣಯ ಮಾಡ್ಕೊಳ್ಳಿಕ್ಕೆ ಅದನ್ನ ಒಂದೇ ಪಾರ್ಟಿಯವ್ರನ್ನ ತಗೊಂಡ್ಬಿಟ್ಟಿದ್ದಾರೆ. ಇದು ನಾವು ಖಂಡಿಸ್ತೇವೆ. ನಿಮ್ಮ ಮುಖ್ಯನಾದ್ರೂ ಕೂಡ ಅವ್ರಿಗೆ ಸ್ವಲ್ಪ ಬುದ್ಧಿ ಭ್ರಮೆ ಏನಾಗಿದೆ ಆ ತಿಳ್ಕೊಂಡಾದ್ರೂ ಕೂಡ ಅದನ್ನ ರಚನೆ ಮಾಡುವಂತದ್ದಾಗ್ಲಿ. ನಮ್ಮೆಲ್ಲ ಮೀಡಿಯಾದವರ ಸ್ನೇಹಿತರು ಕೂಡ ಅದನ್ನ ನೀವು ಒಂಚೂರು ಬೆಳಕು ಚೆಲ್ಲಿದ್ರೆ ಅವರ ಗಮನಕ್ಕಾದ್ರೂ ಸ್ವಲ್ಪ ಅರ್ಥ ಆಗ್ಲಿ, ಅವ್ರಿಗಾದ್ರು ತಿಳಿಲಿ ಅನ್ನುವಂಥದ್ದನ್ನು ಕೂಡ ನಾನು ಈ ದಿಸೆಯಲ್ಲಿ ಹೇಳ ಬಯಸ್ತಾ ಇದ್ದೇನೆ.
ಆಮೇಲೆ ಒಂದು
ಅದನ್ನ ಯಾಕೆ ಕಲಿಸ್ತಾರೆ ಸ್ವಲ್ಪ ಸ್ಟಾಪರ್ ಮಾಡಿ.
28 ಕುಮಾರಣ್ಣ ಮುಖ್ಯಮಂತ್ರಿ ಅಂತ ನಾನೇ ಅಂತ ಘೋಷಣೆ ಮಾಡಿದ್ದಾರೆ. ಆದ್ರೆ ಚಲುವರಾಯ ಸ್ವಾಮಿ ಮಾತ್ರ 140 ಸೀಟ್ ಅವ್ರು ತಂದ್ರೆ ಆಗ್ಲಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಸರ್, ಚಲುವರಾಯ ಸ್ವಾಮಿ ಯಾರು ಸರ್ ನಮ್ಮ ಪಾರ್ಟಿಗೆ? ನಮ್ಮ NDA ಬಗ್ಗೆ ಮಾತನಾಡ್ಲಿಕ್ಕೆ ಅವ್ರಿಗೇನ್ ಸರ್ ರೈಟ್ಸ್ ಇದೆ?
ನೀವು ಮಂತ್ರಿ.
ಕುಮಾರಣ್ಣವರು ಬೆಳೆಸಿದಂತ ಕೂಸದು ಏನ್ ಸರ್? ಅವರಿಂದ ಎಲ್ಲ ಅನುಕೂಲತೆಯನ್ನು ಪಡ್ಕೊಂಡು ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿಗಳು ಆಗ್ಬಿಟ್ಟಿದ್ದಾರೆ. ಅದು 2028 ಈ ರಾಜ್ಯದ ಜನತೆ ತೀರ್ಪು ಕೊಡ್ತಾರೆ, ಅವತ್ತು ಉತ್ತರ ಕೊಡ್ತಾರೆ ಅವ್ರಿಗೆ.
ಸರ್, ಈಗ ಸ್ಥಳೀಯ ಸಂಸ್ಥೆ ಚುನಾವಣೆ ಹೋಗ್ತೀರಾ ಅಥವಾ ಏನಾದ್ರು ಏಕಾಂಗಿ?
ಸರ್, ಈಗ ಕುಮಾರಣ್ಣ ಅವರಿದ್ದಾರೆ, ಮಾನ್ಯ ದೇವೇಗೌಡರು ಸಾಹೇಬರು ಇದ್ದಾರೆ. ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನ ನಮ್ಮ ಹಿರಿಯರು ಮತ್ತೆ ಈಗ ನಮ್ಮ NDA ಮಿತ್ರ ಪಾರ್ಟಿಯವರು ಅದನ್ನು ತೀರ್ಮಾನ ಮಾಡಿ ದೊಡ್ಡವರ ಆ ನಿರ್ಣಯವನ್ನು ತಗೊಳ್ತಾರೆ. ಯಾವ ರೀತಿ ನಿರ್ಣಯಗಳಾಗತ್ತೆ ಆ ರೀತಿ ನಾವು ನಡೀತೀವಿ.
ಪ್ರತಿ ಸಾರಿ ಅವ್ರು ನಿರ್ಣಯ ತಗೊಂತಾರೆ, ಬಟ್ ಕಾರ್ಯಕರ್ತರು ಏನು ಮಾಡಂಗಿಲ್ಲ.
ಹೈಕಮಾಂಡ್ ಏನ್
ಯಾಕಂದ್ರೆ ಅವ್ರ ಕೇಳ್ಬೇಕಲ್ಲ ಸರ್.
ಯಾವ ಸರ್?
ಪ್ರತಿ ಬಾರಿ ಅವ್ರ ನಿರ್ಣಯನೇ ತಗೊಂತಾರೆ. ಕೊನೆ ಟೈಮಲ್ಲಿ ಮೈತ್ರಿ ಮಾಡ್ಕೊಂಡು ಈ ಕಡೆ ಹಾಕ್ರಿ, ಆ ಕಡೆ ಹಾಕ್ರಿ ಅಂತ ಅವರೇ ಡಿಸೈಡ್. ಕಾರ್ಯಕರ್ತರು ಹತ್ರ ಏನಿರಲ್ಲ ಯಾಕೆ?
ಇಲ್ಲ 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 ಇಲ್ಲ, ಈ ಸಲ
ಎಲ್ಲ ಕಾರ್ಯಕರ್ತರಿಗೆ ಒಳ್ಳೇದಾಗ ನಿರ್ಣಯನೇ ಹೈಕಮಾಂಡ್ ತಗೊಂತಾರೆ, ಅದನ್ನ ನಾವು ಫಾಲೋ ಮಾಡ್ತೀವಿ.
ಸರ್ ಇನ್ನೊಂದು ಏನಾಗತ್ತೆ, ನಾವು Ballari ನಮ್ಮ ಈ ಕಲ್ಯಾಣ ಕರ್ನಾಟಕ ಭಾಗ ಏನದ, ಉತ್ತರ ಕರ್ನಾಟಕ ಭಾಗ ಏನದ, ಈಗಾಗಲೇ ನಮ್ಮ ಬಂಡ್ಯಪ್ಪಣ್ಣವರು, ಆಮೇಲೆ ನಮ್ಮ ನಾಡಗೌಡರು, ನಮ್ಮ ವೆಂಕಟಪ್ಪ ನಾಯಕರವರು, ನಾವು ಕರಿಯಮ್ಮ ನಾಯಕರವರು, ನಮ್ಮ CV Chandrashekhar ಅವರು, ಖೂಬಾ ಅವರು, ಈಗ ನಾವು ಈ ಕುಮಾರಣ್ಣವರು ಕೂಡ ಇಲ್ಲಿ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕಕ್ಕೆ ಹೆಚ್ಚು ಒತ್ತು ಕೊಡುವಂಥದ್ದು ಮಾಡ್ತಾ ಇದ್ದಾರೆ. ಆಮೇಲೆ ಈ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ JDSಗೆ ಮೊದಲಿಂದ ಬೇಸ್ ಇದೆ ಸರ್. ಹಂಗಾಗಿ ಇಲ್ಲ,
ಇಲ್ಲ, ಬೇಸಿದೆ ಸರ್, ಲೀಡರ್ಗಳು ಇಲ್ಲ.
ಬಿಜೆಪಿ ಜಿಲ್ಲಾ ಬೇಸಿತ್ತು ಅಷ್ಟೇ, ಕಾಂಗ್ರೆಸ್ ಅಂದ್ರೆ ನೇಮ.
ಅದಕ್ಕೋಸ್ಕರ ಸರ್ ಏನಿಲ್ಲ.
ಅವಾಗ ಕಾಂಗ್ರೆಸ್ ದಳ ಎರಡೇ ಇದ್ವು, ಅವಾಗ ಬೇಸಿತ್ತು.
ಹೌದು, ಎಸ್,
ಯಾವಾಗ ನೀವು ಮತ್ತೆ ನೀವು ಬಿಜೆಪಿ ಹೋದ್ರಲ್ಲ,
ಇಲ್ಲ ಇಲ್ಲ ಇರ್ಲಿ, ಅವ್ರ
ಅಲ್ಲ ಸರ್, ಲೀಡರ್ಗಳು ಇಲ್ಲ.
ಮತ್ತೆ ನೀವು ಬಿಜೆಪಿ ಕೊಂಡ್ಕೊಂಡು ಬಂದಿರಾರೆ.
ಸಂದರ್ಭ ಸರ್. ಈಗ ಏನಾಗತ್ತೆ
ಈಗ ನೀವು ಬಿಜೆಪಿ ದಳದಾಗ ಬಿಜೆಪಿ.
ಸರ್,
ನಮ್ಮ ಜಿಲ್ಲಾ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡಿರ್ತಕ್ಕಂಥ ಶ್ರೀ ಮೀನಳ್ಳಿ ತಾಯಣ್ಣ ನಾಯಕ್ ಅವರು, ನಮ್ಮ ಜಂಬುನಾಥ ಯಾದವ್ ವಕೀಲರು, ನಮ್ಮ ಇನ್ನೊಬ್ಬ ಹಿರಿಯರಾಗಿರ್ತಕ್ಕಂಥ ಮೃತ್ಯುಂಜಯ ಬಾದಾಮಿ ಅವರು, ಮಲ್ಲಿಕಾರ್ಜುನ್ ಅವರು, ಇವತ್ತ ನಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ, ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ.
ಮುತ್ತಂಜೆ ಬಾದಾಮಿ vijayanagara ಜಿಲ್ಲೆ ಹೇಳಿ.
ನೂತನ ಅಧ್ಯಕ್ಷರಿಗೆ ಮತ್ತೆಲ್ಲ ಪದಾಧಿಕಾರಿಗಳಿಗೆ ಇವತ್ತ ಏನಪ್ಪಾ ಅಂದ್ರೆ ಅವರಿಗೆ ಪ್ರೋತ್ಸಾಹ ಕೊಡ್ಲಿಕ್ಕೆ, ಉತ್ಸಾಹ ತುಂಬಲಿಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಪಕ್ಷದ ಆದೇಶ ಏನಿದೆ, ಇವತ್ತು ಚಾರ್ಜ್ ತಗೊಂಡ್ಮೇಲೆ ಮುಂಬರುವ ತಾಲೂಕಾ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಗಳಿರ್ಬೋದು, ಅದ್ರ ಜೊತೆಗೆ ಕಾರ್ಪೊರೇಷನ್, Ballari ಕಾರ್ಪೊರೇಷನ್, ಆ ಕಾರ್ಪೊರೇಷನ್ ಚುನಾವಣೆಗಳಿರ್ಬೋದು. ಆ ಚುನಾವಣೆಯಲ್ಲಿ ನಮ್ಮ ಪಕ್ಷ ಗೆಲ್ಲಲಿಕ್ಕೆ ಯಾವ ರೀತಿ ತಂತ್ರಗಾರಿಕೆ ಮಾಡಬೇಕು, ಯಾವ ರೀತಿ ಕಾರ್ಯಕರ್ತರಿಗೆ ಉತ್ಸಾಹ ತುಂಬಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ ಎಂಬ ಮಾತುಗಳನ್ನ ಈ ಸಂದರ್ಭ ಹೇಳಿಕೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.